Hi friends, welcome to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ, ಎಲ್ಲರೂ ಸಂತೋಷವಾಗಿ ನೆಮ್ಮದಿಯಾಗಿದ್ದೀರಾ ಅಂತೇಳಿ ಬಯಸ್ತೀನಿ ಫ್ರೆಂಡ್ಸ್. ರಿಯಲಿ ಆ ದೇವರು ಎಲ್ಲರಿಗೂ ಒಳ್ಳೆ ನೆಮ್ಮದಿ ಸಂತೋಷನ ಕರುಣಿಸಲಿ ಅಂತೇಳಿ ಆ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಬೆಂಗಳೂರು ರೋಡಲ್ಲಿ ಒಂದು ತುಂಬ ಭಯಾನಕರವಾಗಿರೋ ಆಕ್ಸಿಡೆಂಟ್ ಆಗಿದೆ. ಆದರೂ ಯಾರಿಗೂ ಏನು ಜೀವ ನಷ್ಟ ಅಂತೂ ಆಗಿಲ್ಲ ಫ್ರೆಂಡ್ಸ್. ರಿಯಲಿ ಒಬ್ಬರು ಗಾಡಿ ಓಡಿಸೋರು ತುಂಬ ಸೀರಿಯಸ್ ಆಗಿದ್ದಾರೆ, ತುಂಬ ಗಾಯ ಆಗಿದೆ, ತುಂಬ ಪೆಟ್ಟಾಗಿದೆ ಅಂತೇಳಿ ಹೇಳ್ತಾ ಇದ್ದಾರೆ. ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಅವರು ಚೆನ್ನಾಗಾಗ್ಬಿಟ್ಟು ಗುಣವಾಗಿ ಮನೆಗೆ ಹೋಗಲಿ ಅಂತೇಳಿ ಎಲ್ಲರೂ ಆ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ರಿಯಲಿ ಆ ಬಸ್ಸು ಹೊಡೆದಿರೋ ರೀತಿ, ಆ ಬೈಕ್ ಹೋಗಿ ಆ ಬಸ್ಸು ಒಳಗಡೆ ಸೇರ್ಕೊಂಡಿರೋ ರೀತಿ ನೋಡಿದರೆ ನಿಜವಾಗ್ಲೂ ಏನೋ ದೊಡ್ಡದಾಗಿ ಆಗಿದೆ ಅಂತೇಳಿ ಎಲ್ಲರಿಗೂ ಅನಿಸೇ ಅನಿಸುತ್ತೆ ಫ್ರೆಂಡ್ಸ್. ರಿಯಲಿ ನೋಡಿ ಆ ವೀಡಿಯೋಸ್ ಹಾಕ್ತೀನಿ. ಪಾಪ ಗಾಡಿ ಹೊಡೀತಿದ್ದಾಗ ಒಂದು ಹಸು ಒಂದು ಎತ್ತು ಅಲ್ಲೇ ತೀರೋಗಿದೆ ಫ್ರೆಂಡ್ಸ್. ರಿಯಲಿ ಒಂದು ಎತ್ತಿಗೆ ತುಂಬ ಏಟಾಗಿದೆ, ತುಂಬಾ ಫೀಲ್ ಆಯಿತು ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ನೋಡಿ ಎಲ್ಲ ನಮ್ದೇ ನೋಡ್ತಾರೆ ನೋಡಿ. ಏ ಬೈಕ್ಗೂ ಹೊಡೆದೈತಂತಲೇ.
ನೋಡಿ ಫ್ರೆಂಡ್ಸ್, ರೋಡಿಂದ ಫುಲ್ ಹೊರಗಡೆ ಹೋಗ್ಬಿಟ್ಟಿದೆ. ಹೊರಗಡೆ ಅಂದರೆ ತಗ್ಗಿದೆ ಅಲ್ಲಿ ಫುಲ್ಲು, ಆ ತಗ್ಗು ಕೆಳಗಡೆ ಹೋಗ್ಬಿಟ್ಟಿದೆ ಫುಲ್ಲು. ಅದನ್ನ ಎತ್ತೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ.
ಫ್ರೆಂಡ್ಸ್ ನೋಡಿ, ಬೆಂಗಳೂರು ರೋಡಲ್ಲಿ ಆಗಿರೋದು. ಫ್ರೆಂಡ್ಸ್ ಬೈಕ್ ನೋಡಿ ಫುಲ್ ಕೆಳಗಡೆ ಸಿಕ್ಕಾಕೊಂಡ್ಬಿಟ್ಟಿದೆ, ಫುಲ್ ಸೀರಿಯಸ್ ಆಗಿದಾರಂತೆ. ಫ್ರೆಂಡ್ಸ್ ಬೆಂಗಳೂರು ರೋಡಲ್ಲಿ ಆಗಿರೋದು ತುಂಬಾ ಭಯಾನಕವಾಗಿದೆ ಫ್ರೆಂಡ್ಸ್. ಯಪ್ಪ, ನೋಡಿದ್ರೇನೆ ಭಯ ಆಗುತ್ತೆ.
ಫ್ರೆಂಡ್ಸ್ ನೋಡಿ, ತುಂಬಾನೇ ಪ್ರಯತ್ನ ಪಡ್ತಾ ಇದಾರೆ ಎಳೆಯೋದಕ್ಕೆ. ಆ ಕಡೆ ತಗ್ಗಿರೋದ್ರಿಂದ ಅದು ಆ ಕಡೆನೇ ಹೋಗ್ತಾ ಇದೆ, ಇನ್ನು ಹಿಂದ್ಗಡೆನೆ ಆ ಕೆಸರು ಒಳಗಡೆನೆ ಹೋಗ್ತಾ ಇದೆ ಫ್ರೆಂಡ್ಸ್. ತುಂಬಾನೇ ಪ್ರಯತ್ನ ಪಟ್ರು ನೋಡಿ.
ಫ್ರೆಂಡ್ಸ್, ಬೈಕ್ ಸಿಗಾಕೊಂಡ್ರ ನೋಡಿ. ಅಲ್ಲಿಗೆ ಹೆಂಗ್ ಸಿಗಾಕೊಂಡಿರೋದು? ಅಲ್ಲ, ಅವರೆಲ್ಲಿಗೆ ಬಚಾವಾದ್ರಿಲ್ಲ? ಏ ಇಲ್ಲಪ್ಪ, ಮೇನ್ ರೋಡಲ್ಲಿ ಬರ್ತಾ ಆಗಿರೋದು. ಏ ಫುಲ್ ಸೀರಿಯಸ್ ಆಗೈತೆ ಅಂತಪ್ಪ ಅವ್ರಿಗೆ. ಹೇಳಿ ಹೇಳಿ ಬೇಕಾ. ಜ ಜ ಜ ಜ ಜ ಜ ಜ. ಯಾರಿಗೂ ಏನಾಗಿಲ್ಲ. ಅದೇ ಅದೇ ಅದೇ. ಬೈಕ್ನಾಗಿರೋರ್ಗೆ ಯಾರಿಗೂ ಏನಾಗಿಲ್ಲ, ತುಂಬಾ ಸೇಫ್ಟಿ ಆಗಿಬಿಟ್ಟಿದ್ದಾರೆ. ಗಾಡಿಯಲ್ಲಿ ಇದ್ದವ್ರಿಗೆ ತುಂಬಾ ಪ್ರಾಬ್ಲಮ್ ಇದೆ. ಬಸ್ ಎಳೆಯಕ್ ಆಗ್ತಿಲ್ಲ, ಸಿಗಾಕೊಂಡ್ಬಿಟ್ಟಿದೆ ಅನ್ಸುತ್ತೆ. ಏನಾಗೈತೆ ಅಣ್ಣ? ಗೇರ್ ಆಗೈತೆನಲ್ಲ? ಉಪಾಟ ಗಾಡಿ ಒಂದು ಎತ್ತು ಸ್ಪಾಟ್ ಆಗೈತೆ ಅಲ್ಲೇ. Bengaluru road traffic full clear ಮಾಡಿದ್ದಾರೆ. ಇನ್ನೂ ಇದೆ ನೋಡ್ರಿ ಬಸ್. ಫುಲ್ಲು ಜನ ಸೇರ್ಬಿಟ್ಟಿದ್ದಾರೆ. ಏನಾದ್ರೂ ನಡೆದ್ರೆ ಸಾಕು, ನಮ್ಮ ಜನ ಅಲ್ಲೇ ಜಾಂಡ ಓಡಿಬಿಡ್ತಾರೆ. ಸ್ಪಾಟಲ್ಲಿ ಆಗಿರೋದು ನೋಡಲ್ಲ, ಗ್ಲಾಸ್ ಫುಲ್ ಸತ್ತೋಗ್ಬಿಟ್ಟಿದೆಲ್ಲ ಅಣ್ಣ. ಹ್ಞೂ. ಥೂ. ಕಾಲು ಮೈ ಎಲ್ಲ ಕಿತ್ಕೊಂಡು ಹೋಗ್ಬಿಟ್ಟೈತೆ ಪಾಪ.
ಗಾಡಿ ಸ್ಟಾರ್ಟ್ ಆಗ್ಬಿಟ್ಟಿದೆ ಅಲ್ಲ, ಎಳೆಯಕ್ಕಾಗಿಲ್ಲ, ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾರೆ. ಹೊಡ್ಕೊಂಡು ಹೋಗೋದೆ ಏನು ಹೋಗುತ್ತೆ ಅಣ್ಣ, ಮುಂದೆ ಮೂವ್ ಆಗುತ್ತಾ?
ಫ್ರೆಂಡ್ಸ್, ಹಿಂದ್ಗಡೆ ಚಕ್ರ ಮಾತ್ರ ಫುಲ್ ಸಿಕ್ಕೊಂಬಿಟ್ಟಿದೆ, ಮುಂದ್ಗಡೆದು ಮಾತ್ರ ಹೊರಗಡೆ ಇದೆ. ಹೊಡಿತಾ ಇದ್ದಾನೆ, ಹೋಗ್ತಾನೆ ಇಲ್ಲ ಫ್ರೆಂಡ್ಸ್ ಅದು. ಫ್ರೆಂಡ್ಸ್, ಆ ಡ್ರೈವರ್ ಕೈಲಿ ಆಗಲಿಲ್ಲ, ಈ ಡ್ರೈವರ್ ಹತ್ತಿದಾರಲ್ಲ, ಎಷ್ಟು ಸೂಪರಾಗಿ ಮೂವ್ ಮಾಡ್ತಾರಂದ್ರೆ ರಿಯಲಿ ಡ್ರೈವರ್ ಅಂದ್ರೇ ಗ್ರೇಟ್ ಅನ್ಸ್ಬಿಡುತ್ತೆ ನಿಜವಾಗಿ. ಆ ಥರ ಫೀಲ್ ಆಗುತ್ತೆ, ಗೂಸ್ ಬಾಂಬ್ಸ್ ಬರುತ್ತೆ ನೋಡಿ, ಎಷ್ಟು ಸಖತ್ತಾಗಿ ಹೊರಗಡೆ ತರ್ತಾನೆ ಅಣ್ಣ ಡ್ರೈವರ್.
ಶಬಾಷ್ ಶಬಾಷ್.
ಫ್ರೆಂಡ್ಸ್, ನೋಡಿದ್ರಲ್ಲ ಡ್ರೈವರ್ ಎಷ್ಟು ನೀಟಾಗಿ ತುಂಬ ಚಾಣಕ್ಯತನದಿಂದ ಹೊರಗಡೆ ತಗೊಂಬಂದ್ಬಿಟ್ರು ಬಸ್ನ. ಫ್ರೆಂಡ್ಸ್, ನಾನು ಹೇಳೋದಿಷ್ಟೇ, ಎಲ್ಲೇ ಡ್ರೈವಿಂಗ್ ಮಾಡ್ಕೊಂಡು ಹೋದ್ರು ಸೇಫ್ಟಾಗಿ ಹೋಗಿ, ಹೆಲ್ಮೆಟ್ ಹಾಕ್ಕೊಂಡು ಹೋಗಿ, ಸೇಫ್ ಡ್ರೈವ್ ಮಾಡಿ, ನಿಧಾನಕ್ಕೆ ಆಗಲಿ ನೀವು ನಿಧಾನವಾಗಿ, ನಿಮ್ಮ ಮನೆಯವರು ಎಲ್ಲರೂ ವೆಯ್ಟ್ ಮಾಡ್ತಿರ್ತಾರೆ ಫ್ರೆಂಡ್ಸ್. ನಿಮ್ಮ ಮನೆಗೆ ಹೋಗಿ ಸೇರಿ ಸೇಫ್ಟಿಯಾಗಿ ಹೋಗೋದನ್ನ ತುಂಬಾ ಇಂಪಾರ್ಟೆಂಟು. ನಿಮಗೋಸ್ಕರ ತುಂಬ ಜನ ಮನೇಲಿ ವೆಯ್ಟ್ ಮಾಡ್ತಿರ್ತಾರೆ ಫ್ರೆಂಡ್ಸ್. ಪ್ಲೀಸ್ ಕರೆಕ್ಟಾಗಿ ಹೋಗಿ, ಹುಷಾರಾಗಿ ಹೋಗಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋ ಸಿಗೋಣ.